Shiva ಏಳ್ಕೋಟೆಪ್ಪ. ಏಳ್ಕೋಟೆ ಬಂದಾಗ ಅವ್ರು ಬಂದ ಏಳ್ಕೋಟೆ, ಅವರಿಬ್ಬರು ಏಳ್ಕೋಟೆ ಅವ್ರ. ಅವಾಗ ಮಣಿಮಲ್ಲಾಸೂರ ಏಳು ಕೋಟೆ ಅಂತದ್ದೆಲ್ಲ ಮಣಿಮಲ್ಲಾಸೂರ್ ಮಹಾರಾಜ್ಗೆ ಜೈ ಅಂದು ಏಳು ಕೋಟಿ ಏಳು ಕೋಟಿಗೆ ಅನ್ನಾರ.
ಅದ
ಅವ್ರು ಬಂದಿಂದ ಹಿರಿಯತ ನಿಲ್ಕೊಂಡ ಅಣ್ಣ ಅದ, ಅಲ್ಲಿ ಚಿಕ್ಕತ್ತ ನಲ್ಕೊಂಡ ತಮ್ಮ ಅದ, ಹಿಂಗದ.
ಇದು ಮಣಕಾಸುರನ ಇಲ್ಲಿ ಕುಂದಿರೋದು, ಮಲ್ಲಾಸುರನ ಕುಂದಿರೋದು ದೇವ್ರಗುಡ್ಡ.
ಹೌದು, ಹಿರಿಯತನ ಮಲ್ಲಾಸುರನ ಅಲ್ಕೊಂಡ ದೇವ್ರಗುಡ್ಡ ಮೂರು.
ದೇವ್ರಗುಡ್ಡ, ಅದಕ್ಕೆ ದೇವ್ರಗುಡ್ಡ ಅಂತಂತ.
ಹಾಂ, ಅಲ್ಲಿ ದೇವ್ರಗುಡ್ಡದಾಗ ಆತನ ಕೊಂದದ ಆತ ತಮ್ಮ ಅದ.
ಹಾಂ ಹಾಂ. ಈಗ ಅಣ್ತಮ್ಗಳು ಡಿವೈಡ್ ಮಾಡ್ಕೊಂಡಾರ ಅಂತಂತಾರಲ್ಲ ಹುಣ್ಣಿಮೆಗಳನ್ನ ಡಿವೈಡ್.
ಡಿವೈಡ್ ಮಾಡ್ಕೊಂಡಲ್ಲ ಹೆಂಗಂತೆ,
ವರ್ಷಕ್ಕ 12 ತಿಂಗಳು, 12 ತಿಂಗಳಲ್ಲಿ
ಆತನು 9 ಹುಣ್ಣಿಮೆ, ಈತನು 3 ಹುಣ್ಣಿಮೆ.
ಅದ 9 ಹುಣ್ಣಿಮೆ ಯಾಕ?
ಅವ್ರವ್ರು ಮಾಡ್ಕೊಂಡಾರ ಹಿಂದೆ ವಿಗ ವಿಗದಲ್ಲಿ ಆತನು ಹೆಚ್ಚ ನಡಿಬೇಕು ತಮ್ಮ ಅಂತಾರ, ಈತನು ಕಮ್ಮ.
ಹಾಂ ಹಾಂ. ಈಗ ಅಣ್ತಮ್ಗಳು ಹಂಚ್ಕೊಳೋ ಹೊತ್ನ್ಯಾಗ
ಹಾಂ, ಅಣ್ಣ ತಮ್ಮ. ಈಗ ನೀವು ಹೆಂಗೆ ಗುದ್ದಾಡ್ತೇವೆ ಹಂಗ.
ಅಣ್ತಮ್ಗಳು ಹಂಚ್ಕೊಳೋ ಹೊತ್ನ್ಯಾಗ ನಮಗೆ ಹಾಂ ಆಗಿ ಹುಣ್ಣಿಮೆ, ಮುದ್ದೆ ಹುಣ್ಣಿಮೆ, ಭಾರತ್ ಹುಣ್ಣಿಮೆ.
9 ಹುಣ್ಣಿಮೆ ಆತನು, ಇದು ಆಗೆ ಹುಣ್ಣಿಮೆ, ಮುದ್ದೆ ಹುಣ್ಣಿಮೆ, ಭರತ ಹುಣ್ಣಿಮೆ, ಮೂರಾಯ್ತನು.
ಹೌದಾ? ಈತನ 3, ಆತನ 7, ಆತನ 9, 12, 12 ಹುಣ್ಣಿಮೆ.
ಆತನು 9 12 ಹುಣ್ಣಿಮೆಗ, 12 ಹುಣ್ಣಿಮೆಗ ಆತನು 9, ಈತನು 3.
ಈತನ 3. ಅತಿ ಹೆಚ್ಚು ಯಾವ ಹುಣ್ಣಿಮೆಗೆ ಜನಸಂಖ್ಯೆ ಕೊಡ್ತದ?
ಆತನು ಅಲ್ಲಿ 3 ಹುಣ್ಣಿಮೆ ತಕ್ಕಂದ್ರೆ ಇನ್ನು ಲೆಕ್ಕ ಹಿಡ್ಕ ಓಸ್ ಅದಿಕ್ಕದ ಹುಣ್ಣಿಮೆ, ಸಾವಣದ ಹುಣ್ಣಿಮೆ ಎಲ್ಲ ಓಸ್ ಆತನು.
ಆಯಿತು, ಅತಿ ಹೆಚ್ಚು ಜನಸಂಖ್ಯೆ ಕೂಡುವಂಥ ಸ್ಥಳ ಮೈಲಾರದಾಗ.
ಹಾಂ,
ಹೌದಾ? ಅದು ಭರತ ಹುಣ್ಣಿಮೆ.
ಆತಗೇನಾಗೈತಿ, ಒಟ್ಟು 9 ಹುಣ್ಣಿಮೆ ಒಂದ ಹುಣ್ಣಿಮೆಗ ತಗಂತೀಯಪ್ಪ ನೀನು, ಅದಕ್ಕೆ ನನಗೆ ಹುಣ್ಣಿಮೆ ಜಾಸ್ತಿ ಬೇಕು ಆತ.
ಅಂತ ಆತು. ಅಂದ್ರೆ ದೇವ್ರ ಗುಡ್ಡದಲ್ಲಿರುವಂಥ ಮಾಲ್ತೇಶ.
ದೇವ್ರ ಗುಡ್ದತ್ತ ಪರಮೇಶ್ವರ.
ಹಾಂ,
ಇವರ ನೋಡ್ರಿ, ಅಲ್ಲಿ ಗೋಮುನಿ ಋಷಿಗಳು ಎಲ್ಲಿದಾರ ನೋಡಿ, ಬೋರ್ಡ್ರು ಹೋದ್ರಿ ಅವರ ಗೋಮುನಿ ಋಷಿಗಳು ಅಂತಂದ್ರೆ.
ಅಗಸ್ತ್ಯ ಮಹರ್ಷಿಗಳು, ವಶಿಷ್ಠ ಮಹರ್ಷಿಗಳು, ಕಶ್ಯಪ
ಕಶ್ಯಪ.
ಹಾಂ, ಅವರು ತಪ ಮಾಡ್ತಿದ್ರು ಇಲ್ಲಿ.
ಮಹರ್ಷಿಗಳು, ಇವರು ಮಹಾಮುನಿಗಳು.
ಹಾ, ತಪಸ್ ಮಾಡುವಾಗ
ತಪಸ್ಸು ಮಾಡಿ ಹೋಮ ಗೇಮ ತಪ ಮಾಡ್ಕೊಂತ ಇದ್ರು ಅವರು. ಅವ್ರು ಬಂದು ಅವು ಹೆಂಡ ತಿನ್ನೋದು, ಕೊಂಡ ತಿನ್ನೋದು, ಅದು ಹೋಮದಾಗ
ತಿಂದ್ಗಿಂದ
ಮಣಿಕಾಸುರನ್ ಬಂದು
ಹಾಕೋದು
ಹೋಮದಲ್ಲಿ ಒಗಿತಾ ಇದ್ರು.
ತೊಂದ್ರೆ ಮಾಡ್ತಿರ್ತಾರೆ ಋಷಿಮುನಿಗಳು.
ಮಾಡೋದು, ಹಾಂ, ಮಾಡಕ್ಕೆ ಹತ್ಬಿಟ್ರು ಅವರು. ಅದಕ್ಕೆ ಇವರು ಅಲ್ಲಿಗೆ ಶಂಕರನಲ್ಲಿ ಹೋದರು, ಪರಮೇಶ್ವರನಂತ್ರ
ಪರಮೇಶ್ವರನ ಹತ್ರ ಋಷಿ ಮುನಿಗಳು.
ಋಷಿಮುನಿಗಳು.
ಹೋದ್ರು ಇವರು ಕೇಳಕ್ಕೆ ನಮ್ಮ ಮರಣನ ಊಟ ಇದನ್ನ ಅಂತರಂಗ ತಿಳ್ಕರಪ್ಪ ಅವರು, ಏನಪ್ಪ ಮಣಿಮಲ್ಲಾಸುರ ನಮ್ದಕ್ಕೆ ಅವತಾರ ಅಂದ. ಅವ್ರು ನಾವು ತಿಳ್ಕೊಂಡು ನಿಮಗೆ ಹೇಳ್ತೇವೆ ಅಂದ್ರೆ ಪರಮಾತ್ಮ ಅವಾಗ ಏನು ಮಾಡಿದ, ಕೊರಿ ಕಂತಿ ದೊಡ್ಡ ದಮರ್ಗ ಹಿಡ್ಕೊಂಡು ತಿರ್ಸೂಲು ಹಿಡ್ಕೊಂಡು ಈ ಕೈಲಾಸಕ್ಕೆ ಬಂದ
ಪರಮೇಶ್ವರ.
ಪರಮೇಶ್ವರ.
ಪರಮೇಶ್ವರ
ಬಂದು ಏನು ಮಾಡಿದ, ಇಲ್ಲ ಪರಮಾತ್ಮನ ಆತ್ಮಲಿಂಗ ಬಿಟ್ಟ.
ಹ್ಮ್
ಬಿಟ್ಟಿಂದ ಅವರ ಮರಣನ ಅರ್ಥಕಂದವೇ ಆಗ ಮಾಸ ಪೌರ್ಣಮಿ ದಿವಸ ಹಾಂ, ಬರಾತ್ ಹುಣ್ಣಿಮ್ಯಾಗ 5:30ಕ್ಕೆ ಅವನ್ನ ಮಲ್ಲಾಸುರನ ಕೊಂದ.
ಹ್ಮ್ ಬರತ್ ಹುಣ್ಮ್ಯಾಗ
ಹಾಂ, ಪರಮೇಶ್ವರ
ಭರತ ಹುಣ್ಣಿಮೆ
ಮಲ್ಲಾಸುರನ ಕೊಂದು ಇಲ್ಲಿ ಭೂಮಿ ತಾಯಿನ ತಗಂದ. ಮತ್ತ ಕಾಳಕಾದೇವಿ ಅವ್ರದ್ದು ಒಂದು ದನಿ ರಕ್ತ ಭೂಮಿ ಬಿದ್ರ ಕೋಟಿ ಗಂಟ್ಲೆ ಊಟ ಕಟ್ಬಿಡ್ತ.
ನಾಲಿಗೆ ರೂಪದಲ್ಲಿ, ನಾಲಿಗೆ ರೂಪದಲ್ಲಿ, ಹೌದಾ?
ಗಂಗಿ ಮಾಳಮ್ಮ ನಾಲ್ಗೆ ರೂಪದಲ್ಲಿ
ಹಾಂ
ನಾಲಿಗೆ ರೂಪದಲ್ಲಿ ರಾವಣ
ರಕ್ತನ ಭೂಮಿಗೆ ಬೀಳ್ಬಾರ್ದಂತ ರಕ್ತ.
ಹಾಂ, ರಕ್ತ ಕುಡಿಯಕ್ಕೆ ಹತ್ಬಿಟ್ಲ.
ರಾಕ್ಷಸ ರಕ್ತ ಒಂದು ಹನಿ ಬಿದ್ದೆ ಅಂದ್ರೆ 1000 ರಾಕ್ಷಸ ಹುಡ್ತಾರ ಅನ್ನೋ ಸಂದರ್ಭ
ಅಲ್ಲಿಗೆ ಬಿದ್ದು ಸಮಾಪ್ತಿ ಆಯ್ಕಂತ ಬಂತು. ಅಲ್ಲಿಗೆ ಮಲ್ಲಾಸುರನ ಕೊಂದ. ಇಲ್ಲಿ ಅಣ್ಣ ಅದ, ಅಲ್ಲಿ ಓಡಿ ಹೊಂಟದ್ದವ ಚಿಕ್ಕವ, ಅಲ್ಲಿ ಹಿಡ್ಕೊಂಡು ಅವನ್ ಕೊಂದ. ಇಲ್ಲಿ ತಮ್ಮ ಅವರಿದ್ದನ ಈ ಪರಮಾತ್ಮ ಬರಕ್ಕೆ ಒಂದು ದಾರಿ ಬಂತು.
ತಮ್ಮ.
ಫ್ರೆಂಡ್ಸ್, ಮೈಲಾರಲಿಂಗೇಶ್ವರ ಜಾತ್ರೆಯ ಪ್ರತಿದಿನದ ಮಾಹಿತಿಗಾಗಿ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಹಾಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.